ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಕಟ್ಟೆ ಬೆಳ್ಳಿ ತಟ್ಟೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಭಾರತಿ ಶ್ರೀಧರ್. ಮೊದಲಿಗೆ ಒಂದು ಕಥೆ ಕೇಳಿಬಿಡೋಣ. ಒಂದಿನ ರನ್ನಿಂಗ್ ರೇಸ್ ಇತ್ತು, ಓಡೋ ಓಟ ಅದೇ. ಆನೆ, ಒಂಟೆ, ಕುದುರೆ, ಮೊಲ, ಆಮೆ ಈ ರನ್ನಿಂಗ್ ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವು. ಈ ರೇಸಲ್ಲಿ ಯಾರು ಗೆದ್ದರು ಹೇಳಿ ನೋಡೋಣ. ಇದೇನು ಮೇಡಮ್, ಕುದುರೆ ಈ ರೇಸಲ್ಲಿ ಇದ್ಮೇಲೆ ಅದೇ ಅಲ್ವಾ ಫಸ್ಟ್ ಬರೋದು ಅಂತ ಹೇಳ್ತೀರಾ ಅಲ್ವಾ? ನಂಗೆ ಗೊತ್ತಿತ್ತು. ಆಶ್ಚರ್ಯ ಏನು ಅಂತಂದರೆ ಆನೆ, ಒಂಟೆ, ಕುದುರೆ, ಮೊಲ, ಆಮೆ ಎಲ್ಲವೂ ಗೆದ್ದಿತ್ತು ಕಣ್ರಿ. ಖಂಡಿತವಾಗ್ಲೂ ನಾನು ತಮಾಷೆ ಮಾಡ್ತಾ ಇಲ್ಲ, ನಿಜವಾಗ್ಲೂ ಎಲ್ಲವೂ ಗೆದ್ದಿತ್ತು. ಸೃಷ್ಟಿಯಲ್ಲಿ ಎಲ್ಲ ಪ್ರಾಣಿಗಳಿವೆ ಅಂದಮೇಲೆ ಅವುಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಎಲ್ಲವೂ ಜೀವನ ನಡೆಸ್ತಾನೇ ಇದೆ ಅಲ್ವಾ? ಮತ್ತು ಒಂದು ಗೆಲ್ಲೋದೇನು, ಇನ್ನೊಂದು ಸೋಲೋದೇನು ಹೇಳಿ? ಅದೆಲ್ಲ ಸರಿ ಮೇಡಮ್, ಯಾಕೆ ಇಷ್ಟು ದಿವಸ ನೀವು ವಿಡಿಯೋ ಹಾಕಿಲ್ಲ ಅಲ್ವಾ? ನೆಕ್ಸ್ಟ್ ಪ್ರಶ್ನೆ. ಗಣೇಶನ ಮದುವೆಗೆ 108 ವಿಘ್ನಗಳು ಅಂತ ಹೇಳ್ತಾರೆ. ಹಾಗೆ ನಾನು ವ್ಲಾಗ್ ಮಾಡಬೇಕಾದ್ರೆ ಸಾಕಷ್ಟು ವಿಘ್ನಗಳು. ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಬಂಧು ಬಳಗದ ಮದುವೆಗಳು, ಗೃಹ ಪ್ರವೇಶಗಳು, ಹಾಗೆಯೇ ದೂರದ ಊರುಗಳಿಗೆ ಹೋಗಬೇಕಾಯ್ತು. ಅಲ್ಲದೆ ಮಾವು ಮತ್ತು ಹಲಸಿನ ಹಣ್ಣಿನ ಸೀಸನ್ ಅಲ್ವೇನ್ರಿ, ಅದು ಮುಗೀತಾ ಬರ್ತಾ ಇದೆ. ಹೌದು, ನಮ್ಮೂರಿನಲ್ಲಿ ಹಲಸಿನ ಹಣ್ಣು ತಿನ್ನೋದೇ ಒಂದು ಸಂಭ್ರಮ ನೋಡಿ. ಹಾಗಾಗಿ ಹಲಸಿನ ಹಣ್ಣು ಸ್ವಲ್ಪ ಹೆಚ್ಚಾಗೇ ತಿಂದ್ಬಿಟ್ಟೆ. ಆಮೇಲೆ ಏನಾಯಿತು ಹೇಳಬೇಕಾ? ಶುಗರ್ ಜಾಸ್ತಿ ಆಯಿತು. 20 ದಿನ ನಡೆಯೋಕ್ಕಾಗಲಿಲ್ಲ ರೀ ನನಗೆ. ಶುಗರ್ ಈಗ ಸ್ವಲ್ಪ ಕಂಟ್ರೋಲಲ್ಲಿದೆ. ನಾನು ಚಿಕ್ಕವಳಾಗಿದ್ದಾಗ ಒಂದು ವಿಷಯನ ತುಂಬ ನಂಬಿಟ್ಟಿದ್ದೆ. ಏನಂದರೆ ನಂಗೆ ಕಾಯಿಲೆನೇ ಬರೋದಿಲ್ಲ ಅಂತ. ಆಗಿನ ಉತ್ಸಾಹ, ಚೈತನ್ಯ ಹಾಗೆ ಯೋಚನೆ ಮಾಡೋ ಥರ ಮಾಡಿತ್ತೋ ಏನೋ. ಈಗ ಅನಿಸುತ್ತೆ ಎಲ್ಲರಂತೆ ನಾನೂ ಅಂತ. ಬರೀ ದೇಹಕ್ಕೆ ಮಾತ್ರ ಏನು, ಒಮ್ಮೊಮ್ಮೆ ಮನಸ್ಸಿಗೆ, ಬುದ್ಧಿಗೂ ಕಾಯಿಲೆ ಬಂದ್ಬಿಡತ್ತೆ. <laughs> ಯಾಕೆ ಅಂತ ಕೇಳ್ತೀರಾ? ನಾವು ಚಿಕ್ಕವರಾಗಿದ್ದಾಗ ಮನೆಯಲ್ಲಿ ಮತ್ತು ಸ್ಕೂಲಲ್ಲಿ, ಊರಲ್ಲಿ, ಬಂಧು ಬಳಗದವರು ಇವ್ರ ಜೊತೆ ಎಲ್ಲ ಇರುವಾಗ ನಾವೇ ಉತ್ತಮರು, ಉಳಿದವರೆಲ್ಲ ಕೀಳು ಅನ್ನೋ ಭಾವನೆಯನ್ನು ಮೂಡಿಸೋ ಥರ ಒಂಥರ ವಾತಾವರಣ ಹಾಗೆ ಕಲ್ಪಿಸ್ತಾಯಿದ್ರು.
వస్తాను, పెట్టమ్మా అక్కడ.
ಆ ಮನೋಭಾವ ನನ್ನಲ್ಲೂ ಸ್ವಲ್ಪ ಬಂದ್ಬಿಟ್ಟಿತ್ತೋ ಏನೋ. ದೇಹಕ್ಕೆ ಬರುವ ಕಾಯಿಲೆ ಎಷ್ಟೋ ಪರವಾಗಿಲ್ಲ ಕಣ್ರಿ, ಆದರೆ ಈ ಮನಸ್ಸಿಗೆ ಬುದ್ಧಿಗೆ ಬಂದುಬಿಟ್ರೆ ಕಾಯಿಲೆ ತುಂಬ ತುಂಬ ಡೇಂಜರ್ ನೋಡಿ.
ನಮ್ಮವರು ಅಂದರೆ ಯಾರ್ರೀ? ನಮ್ಮ ಒಡನಾಟ ಯಾರು ಬಯಸ್ತಾರೋ ಅವರೇ ನಮ್ಮವರು. ನಮ್ಮ ಕಷ್ಟ ಸುಖಕ್ಕೆ ಯಾರು ಆಗ್ತಾರೋ ಅವರೇ ನಮ್ಮವರು. ನಮಗೆ ಎಕ್ಸ್ಪೋಜರ್ ಕಡಿಮೆ ಆದಾಗ ಈ ರೀತಿ ಸಣ್ಣ ಯೋಚನೆಗಳು ಬಂದ್ಬಿಡತ್ತೆ. ಅದೇ ಎಲ್ಲರ ಜೊತೆ ನಾವು ಬೆರೆತಾಗ, ಜೀವನ ನೋಡಿದಾಗ, ಪ್ರಪಂಚ ನೋಡಿದಾಗ, ಕಷ್ಟ ಸುಖ ಅನುಭವಿಸಿದಾಗ ಗೊತ್ತಾಗತ್ತೆ ಎಲ್ಲರೂ ನಮ್ಮಂತೇನೆ ಅಂತ ಅಲ್ವಾ? ಈ ದೇಹಕ್ಕೆ, ಮನಸ್ಸಿಗೆ ಮತ್ತು ಬುದ್ಧಿಗೆ ಬರೋ ಕಾಯಿಲೆಗಳನ್ನು ಸೂಕ್ತವಾಗಿ ಔಷಧ ಕೊಟ್ಟು ಗುಣಪಡಿಸ್ಕೊಳ್ಳೇಬೇಕು. ಇಲ್ಲದೇ ಇದ್ದರೆ ನಮ್ಮ ಜೀವನವನ್ನೇ ಹಾಳು ಮಾಡಿಬಿಡುತ್ತೆ ಇವು ಅಲ್ವಾ? ಜೀವನದಲ್ಲಿ ಎಷ್ಟೋ ಜನರನ್ನು ಅವಲಂಬಿಸಬೇಕಾಗತ್ತೆ. ನಾವು ಅಂದ್ಕೊಳ್ತೀವಿ ನಾವು ಮಾಡ್ತಾ ಇರೋಂಥ ಕೆಲಸ ನಾವೇ ಶ್ರೇಷ್ಠರು ಅಂತ. ಆದರೆ ಒಂದು ಸಲ ಯೋಚನೆ ಮಾಡಿದಾಗ ನಾವು ಮಾತ್ರ ಈ ಭೂಮಿ ಮೇಲೆ ಬದುಕಿದ್ರೆ ಯಾವ ಕೆಲಸನೂ ನಮ್ಮಿಂದ ಮಾಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾವು ಜೀವನ ನಡೆಸಬೇಕಾದ್ರೆ ಪ್ರತಿಯೊಬ್ಬರೂ ಮುಖ್ಯ. ಏನಂತೀರಾ? ಭಗವಂತ ಸೃಷ್ಟಿ ಮಾಡಿರೋ ಪ್ರತಿಯೊಂದು ಜೀವಿನೂ ಮುಖ್ಯನೇ, ಎಲ್ಲವೂ ಸಮಾನನೇ ಅಲ್ವಾ? ಹೀಗನ್ಸಿದಾಗ ಪ್ರಪಂಚ ತುಂಬ ಸುಂದರವಾಗಿ ಕಾಣುತ್ತೆ. ಒಂಥರ ಸಮಾಧಾನದಿಂದ ನಾವು ನಮ್ಮ ಜೀವನವನ್ನು ನಡೆಸ್ಬೋದು ಅಂತ ನನಗನ್ಸುತ್ತೆ. ತುಂಬ ಹಸಿವಾಗ್ತಾ ಇದೆ. ಸ್ವಾತಿ ತರಕಾರಿ ತಂದ್ಲು, ರಂಗಮ್ಮ ಪಾತ್ರೆ ತೊಳ್ಕೊಟ್ಟಿದ್ದಾಳೆ. ಬೇಗ ಏನಾದರೂ ಮಾಡಿ ತಿನ್ನಲೇಬೇಕಪ್ಪ. ಬನ್ನಿ. ಇದೇನು ಗೊತ್ತಾ? ಹಲಸಿನ ಬೀಜ, ಗೋಡಂಬಿ, ಬೀನ್ಸ್ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಾಗೆ ಇದು ಒಣಗಿದ ಪುದೀನ ಸೊಪ್ಪು, ಹಸಿದಿರಲಿಲ್ಲ ಅದಕ್ಕಾಗಿ. ಇಲ್ಲಿ ಜೀರಿಗೆ, ಸಾಸಿವೆ ಇಟ್ಕೊಂಡಿದ್ದೀನಿ, ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಟೊಮೆಟೊ ಮತ್ತು ತುಪ್ಪ. ದಿಢೀರಂತ ಒಂದು ತಿಂಡಿ ಮಾಡ್ಕೊಂಡು ತಿನ್ಬೇಕು. ತುಂಬ ಹಸಿವಾಗಿ ಹೋಗ್ಬಿಟ್ಟಿದೆ. ಹೊಟ್ಟೆ ಕೇಳಬೇಕಲ್ರಿ, ಈ ದೇಹಕ್ಕೆ ಏನೆಲ್ಲ ಮಾಡಬೇಕು ಅಲ್ವಾ? ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಮಾತು ಹೇಳಿಬಿಡ್ತೀನಿ. ನಾವು ಹುಟ್ಟಿದಾಗ್ಲಿಂದ ಎಷ್ಟು ಅನ್ನ, ಎಷ್ಟು ಸಾರು, ಪಲ್ಯ, ಹುಳಿ, ಚಟ್ನಿ, ಗೊಜ್ಜು, ಹಾಗೆಯೇ ಪಾಯಸ, ಸ್ವೀಟ್ಗಳು ಎಷ್ಟು ಟನ್ನುಗಳು ತಿಂದ್ಬಿಟ್ಟಿದ್ದೀವಲ್ಲ. ಆದರೆ ದೇಹ ಮಾತ್ರ ಆರಡಿನೇ ಅಲ್ವಾ? ಕೆಲವ್ರಿಗೆ ಮಾತ್ರ ಅದು ಅರಿಗೆ ಸ್ವಲ್ಪ ದಪ್ಪಕ್ಕಾಗ್ತಾರೆ ನನ್ನಂಥವ್ರು. ಇನ್ನು ಕೆಲವರಂತೂ ಸಣ್ಣಕ್ಕೆ ಇರ್ತಾರೆ. ಆ ಸಣ್ಣಕ್ಕಿರೋರು ತಿಂದಿರ್ತಾರೆ, ದಪ್ಪಕ್ಕಿರೋರು ತಿಂದಿರ್ತಾರೆ ಅಲ್ವಾ? ಎಷ್ಟು ಗ್ಯಾಲನ್ಗಳ ಸಾರು ಮತ್ತು ಹುಳಿ ತಿಂದ್ಬಿಟ್ಟಿದ್ದೀವೋ ನಾವು ಅಲ್ವಾ? ಟನ್ಗಟ್ಟಲೆ ಅನ್ನ ಅಂತೂ ತಿಂದಿರ್ತೀವಿ ನಾವು. ಇನ್ನೇನು ಮತ್ತೆ ರೋಗ ಬರದೇ ಇರುತ್ತಾ? ಈ ಪಾತ್ರೆಯಲ್ಲಿ ನೀರು ಮರಳ್ತಾ ಇದೆ, ಕಾಣಿಸ್ತಾ ಇದೆ ಅಲ್ವಾ? ಏಕೆಂದರೆ ಟೈಮ್ ಇಲ್ಲ, ಬೇಗ ಮಾಡಿ ತಿನ್ನಬೇಕು. ಅದಕ್ಕೆ ನೀರನ್ನು ನಾನು ಮರಳಿಸ್ಬಿಡ್ತಾ ಇದ್ದೀನಿ. ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ ಸಣ್ಣದು.
ಟೈಮ್ ಆಗೋಗಿದೆ, ಬೇಗ ನಾನು ಏನಾದರೂ ತಿನ್ನಲೇಬೇಕು. ಇದೆಯಲ್ಲಪ್ಪ ಗ್ಯಾಸ್ಟ್ರಿಕ್ ಟ್ರಬಲು, ಶುಗರು ಎಲ್ಲ ಇರೋದ್ರಿಂದ ಬೇಗ ನಾನು ಮಾಡಿ ತಿನ್ನಲೇಬೇಕು. ಓ, ನೀರು ಕುದ್ಬಿಡ್ತು ಬೇಗ. ಸರಿ, ಈಗ ದಿಢೀರಂತ ಬಾತ್ ಮಾಡ್ಕೊಂಡು ಬಿಡೋದೆ. <laughs> ತುಪ್ಪ ಒಂದು 2 ಸ್ಪೂನ್ ಹಾಕ್ತೀನಿ. ಏನು ಮೇಡಮ್ ಬರೀ ತುಪ್ಪನೇ ಬಳಸ್ತೀರಾ ಅಂತ ಕೇಳ್ತೀರಾ ಅಲ್ವಾ? ಹೌದು, ನಾನು ಎಣ್ಣೆಯನ್ನು ಬಳಸೋದು ನಿಲ್ಲಿಸ್ಬಿಟ್ಟೆ. ತುಪ್ಪ 2 ಸ್ಪೂನಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಹತ್ರ ಹತ್ರ 3 ಸ್ಪೂನ್ ಹಾಕಿದೆ ಅಲ್ವಾ? ಲೆಕ್ಕ ಇಟ್ಕೊಳ್ಳಿ ಎಷ್ಟು ಹಾಕಿದೆ ಅಂತ. ಹಾಂ, ಮತ್ತು ಸಾಸಿವೆ, ಜೀರಿಗೆ. ಓ, ಬೇಗ ಪಟ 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 ಅಂತ ಅಂದ್ಬಿಡ್ತಾ ಇದೆ. ಈಗ ಹಲಸಿನಕಾಯಿ ಬೀಜ, ಗೋಡಂಬಿ, ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕೋದೇ ರೀ. ಹೆಚ್ಚಿಟ್ಕೊಂಡಿರೋ ಅಂಥ ಬೀನ್ಸು ತೊಳೆದಿದ್ದೀನಪ್ಪ ಚೆನ್ನಾಗಿ, ವಿನಿಗರಲ್ಲಿ ಹಾಕೇ ತೊಳೆದಿದ್ದೀನಿ. ಆಯಿತಾ? ಬೇಗ ಬೇಗ ಕೆಲಸ ಮಾಡಬೇಕು ಅಂದರೆ ಈ ನಡುವೆ ಕೈಲಾಗ್ತಾ ಇಲ್ಲ. ಇದು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡು ಹಾಕ್ಬಿಡ್ತೀನಿ ರೀ. ಏನಕ್ಕೆ ಕಳ್ಕೊಳ್ಳೋದು ಅಲ್ವಾ, ಎಲ್ಲ ಹೊಟ್ಟೆಗೆ ಹೋಗಬೇಕು. ಟೊಮೆಟೊ ಎಲ್ಲ ಹಾಕಿದ್ನ, ಒಂದ್ಸಲ ಕಲಸಿದ್ನ. ಓಕೆ ಓಕೆ, ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಉಪ್ಪು ಹಾಕಬೇಕಲ್ಲಪ್ಪ ರುಚಿಗೆ. ನೋಡಿ, ಮನುಷ್ಯರೇ ಅಲ್ವಾ ಉಪ್ಪು ತಿನ್ನೋದು, ಎಷ್ಟು ಬೇಕೋ ಅಷ್ಟು. ನಾನು ಕಡಿಮೆ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಜಾಸ್ತಿ ಆದರೆ ಗೊತ್ತಿಲ್ಲ, ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಲ್ಲ. ನಮ್ಮಜ್ಜಿ ಯಾವಾಗಲೂ ಹೇಳ್ತಾ ಇರೋರು, ಈ ಕೋತಿಗಳು, ಆನೆಗಳು, ಬೇರೆ ಪ್ರಾಣಿಗಳೆಲ್ಲ ಏನು ಉಪ್ಪು ಹಾಕ್ಕೊಂಡು ತಿನ್ನತ್ವೆ, ಯಾಕೆ ಉಪ್ಪು ಉಪ್ಪು ಅಂತೀರ, ಜಾಸ್ತಿ ತಿಂತೀರಾ ಅಂತ ಬೈಯೋರು. ಅವ್ರು ತುಂಬ ಚೆನ್ನಾಗಿ ಆರೋಗ್ಯವನ್ನು ಕಾಪಾಡ್ಕೊಂಡಿದ್ರು. ಆದ್ರೂ ಕೊನೆಯಲ್ಲಿ ಅವ್ರಿಗೂ ಕಾಯಿಲೆ ಬಂದೇ ಬಂತು. ಆದರೆ ಇರೋಷ್ಟು ದಿವಸ ಚೆನ್ನಾಗಿದ್ದರು. ಆರೋಗ್ಯ ತುಂಬಾ ಮುಖ್ಯ.
ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ ಅಂತ ಅಂದ್ಬಿಟ್ಟು ಶರೀರ ತುಂಬ ಮುಖ್ಯ ನಾವೇನಾದರೂ ಸಾಧನೆ ಮಾಡಬೇಕಾದ್ರೆ. ಅದು ಆರೋಗ್ಯವಾದ ಶರೀರ ಇನ್ನೂ ಮುಖ್ಯ ನೋಡಿ. ಓಕೆ, ಈ ನೀರು ಹಾಕ್ಬಿಡೋದು ಸರಿನಾ? ಸಾಕಾಗತ್ತೆ. ಅಕ್ಕಿ ಸ್ವಲ್ಪನೇ ಹಾಕಿದ್ದೀನಿ. ಓ, ಒಂದು ಮರ್ತೇ ಬಿಟ್ಟೆ. ಏನು ಅಂದರೆ ತೆಂಗಿನ ತುರಿ ಹಾಕ್ಬಿಡೋಣ ಇದನ್ನು. ಏನು ಮೇಡಮ್ ಈರುಳ್ಳಿ ಬೆಳ್ಳುಳ್ಳಿ ಹಾಕಿಲ್ವಾ, ಚಕ್ಕೆ ಲವಂಗ ಇಲ್ವಾ ಅಂತ ಕೇಳ್ಬೋದು. ಅದೆಲ್ಲ ತಿನ್ನಬಾರ್ದು ಅಂತ ನನಗೆ ನಾನೇ ರೂಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ವೆಯ್ಟ್ ಹಾಕಿ ಬಿಡೋಣ. ಸ್ಟೀಮ್ ಕಡಿಮೆ ಆಯಿತು. ಈಗ ಕುಕ್ಕರ್ ತೆಗಿತೀನಿ. ವಾಹ್ ವಾವ್ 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 ವಾವ್. ನನಗೆ ಈ ಥರ ಬಾತುಗಳೆಲ್ಲ ಮಾಡ್ಕೊಂಡು ತಿನ್ನೋದು ಅಂದರೆ ಸ್ವಲ್ಪ ಇಷ್ಟ. ತಟ್ಟೆ ರೆಡಿಯಾಗಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಹಾಕ್ಕೊಳ್ಳೋದೆ ಅತ್ಲಕ್ಕಿ. ನೀವು ಬನ್ನಿ, ಇನ್ನೂ ಒಬ್ರಿಗಾಗತ್ತೆ ಅಷ್ಟು ಮಾಡಿದ್ದೀನಿ. ಒಂದೊಂದು ಸಲ ಕಡಿಮೆ ಮಾಡೋಕ್ಕೆ ಗೊತ್ತಾಗೋದೇ ಇಲ್ಲ ನನಗೆ. ಹೇಳ್ತೀನಿ ಇರಿ, ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಇಲ್ವಾ ಅಂತ. ಏನು ಗೊತ್ತಾ, ವಿಡಿಯೋ ಮಾಡುವಾಗ ಆ ಕಾನ್ಷಿಯಸ್ನೆಸ್ ಬಂದ್ಬಿಡುತ್ತೆ. ನ್ಯಾಚುರಲ್ಲಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಯಾರೇ ಆಗಲಿ, ಎಷ್ಟೇ ನುರಿತವರಾದ್ರೂ ಈ ವ್ಲಾಗುಗಳು ಮಾಡೋರು ಸ್ವಲ್ಪ ಕಷ್ಟನೇ. ಕೃಷ್ಣ ತುಂಬ ಚೆನ್ನಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ರೀ, ಪರವಾಗಿಲ್ಲ. ನಿಮ್ಮ ಜೊತೆ ಮಾತಾಡ್ತಾ ಚೆನ್ನಾಗೇ ಮಾಡಿದ್ದೀನಿ ನಾನು.
ರುಚಿಯಾಗಿ ಬಾತ್ ತಿನ್ನಬೇಕಾದ್ರೆ ಎಷ್ಟು ಜನರ ಶ್ರಮ ಇದೆ ನೋಡಿ. ತರಕಾರಿ ತಂದುಕೊಡೋರು, ಪಾತ್ರೆ ತೊಳ್ಕೊಡೋರು, ಈ ಮನೆ ಕಟ್ಟೋರು, ಸಿಲಿಂಡರ್ ತಂದುಕೊಡೋರು, ಪಾತ್ರೆಗಳನ್ನು ತಯಾರಿ ಮಾಡಿದವರು, ಪ್ರತಿಯೊಬ್ಬರೂ ಮುಖ್ಯನೇ ಅಲ್ವಾ? ಮೊದಲಿಗೆ ಹೇಳಿದ್ನಲ್ಲ, ಆ ಕತೆ ನಿಜವಾಗ್ಲೂ ಅರ್ಥಪೂರ್ಣವಾಗಿತ್ತಲ್ವಾ? ಏನು ಅನ್ನಿಸ್ತು? ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.